ಇತ್ತೀಚೆಗೆ ಕಾಡುಗೋಡಿ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದ್ದ ರೌಡಿ ಶೀಟರ್ ಬರ್ಬರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವರು ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮಹೇಶ್, ಶ್ರೀಕಾಂತ್, ರಾಜೇಶ್ ಮತ್ತು ಸುಮಂತ್ ಬಂಧಿತ ಆರೋಪಿಗಳು. ಕಳೆದ ಜೂನ್ ಹತ್ತರಂದು ಕಾಡುಗೋಡಿ ಠಾಣಾ ವ್ಯಾಪ್ತಿಯ ವಿಜಯಲಕ್ಷ್ಮಿ ಕಾಲೋನಿಯಲ್ಲಿ ನೇಪಾಳಿ ಅಲಿಯಾಸ್ ಪುನೀತ್ನನ್ನ ನಾಲ್ವರು ಆರೋಪಿಗಳು ಕೊಲೆಗೈದಿದ್ದರು. ಪುನೀತ್ ಅಲಿಯಾಸ್ ನೇಪಾಳಿ ಹತ್ಯೆಯಾದ ರೌಡಿ ಶೀಟರ್. ಕೊಲೆಯಾದ ಪುನೀತ್ ಆರೋಪಿ ಮಹೇಶ್ ಬಳಿ ನಲವತ್ತು ಸಾವಿರಕ್ಕೆ ಬೈಕ್ ಖರೀದಿ ಮಾಡಿದ್ದ. ಆದ್ರೆ ದಿನ ಕಳೆದಂತೆ ಹಣ ಕೊಡದೆ ಸತಾಯಿಸ್ತಾ ಇದ್ದ. ಕೊನೆಗೆ ಹಣ ಕೊಡೋದಿಲ್ಲ ಅಂತ ಬೆದರಿಕೆ ಕೂಡ ಹಾಕಿದ್ದ. ಅಷ್ಟೇ ಅಲ್ಲದೆ ಕೇಳಿದಾಗ ದುಡ್ಡು ಕೊಡಬೇಕು, ಇಲ್ದಿದ್ರೆ ನಿನ್ನ ಮಗಳನ್ನ ಕಿಡ್ನಾಪ್ ಮಾಡ್ತೀನಿ ಅಂತ ಥ್ರೆಟ್ ಮಾಡಿದ್ದ. ಅಲ್ಲದೆ ಮೃತ ಪುನೀತ್ ರೌಡಿ ಶ್ರೀಕಾಂತ್ ಜೊತೆ ಚರ್ಚೆ ಮಾಡಿ ರಾಜಿ ಆಗಲು ಮಹೇಶ್ ಯತ್ನಿಸಿದ್ದ. ಇಷ್ಟಾದರೂ ಶ್ರೀಕಾಂತ್ ಮತ್ತು ಮಹೇಶ್ಗೆ ವಾರ್ನಿಂಗ್ ಕೊಟ್ಟು ಕೊಲೆ ಮಾಡೋದಾಗಿ ಪುನೀತ್ ಬೆದರಿಕೆ ಹಾಕಿದ್ದ. ಎರಡು ದಿನದ ಹಿಂದೆ ಅಟ್ಟಾಕ್ಗೆ ಬಂದಿದ್ದ ಅಬ್ರಾಜ್ ಮತ್ತು ಪುನೀತ್ ಮೇಲೆ ಮಹೇಶ್ ಮಚ್ಚು ಬೀಸಿದ್ದ. ಈ ವೇಳೆ ಸಣ್ಣ ಪುಟ್ಟ ಗಾಯಗಳಿಂದ ಪುನೀತ್ ಸಹಚರ ಅಬ್ರಾಜ್ ತಪ್ಪಿಸಿಕೊಂಡು ಓಡಿದ್ದ. ಆದ್ರೆ ಮಹೇಶ್ ಕೈಗೆ ರೌಡಿ ಪುನೀತ್ ಸಿಕ್ಕಿದ್ದು ನಡು ರಸ್ತೆಯಲ್ಲೇ ಕೊಚ್ಚಿಕೊತ್ತಿದ್ದ. ಹೀಗಾಗಿ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ನಾಲ್ವರು ಆರೋಪಿಗಳನ್ನ ಬಂಧಿಸಿ ಪೊಲೀಸರು ತೀವ್ರ ವಿಚಾರಣೆ ಕೈಗೊಂಡಿದ್ದಾರೆ.